ನಿಮ್ಮ ಮೊದಲ ಪ್ರಶ್ನೆ, ಸಾವಿನ ಎಷ್ಟು ದಿನಗಳ ನಂತರ ನೀವು ಹೊಸ ಜನ್ಮವನ್ನು ಪಡೆಯುತ್ತೀರಿ? ಆಪ್ಷನ್ಸ್ ಎ ಒಂದು ದಿನ, ಬಿ ಮೂರು ದಿನ, ಸಿ ಹನ್ನೊಂದು ದಿನ ಮತ್ತು ಡಿ ಇಪ್ಪತ್ತೊಂದು ದಿನ. ಸರಿಯಾದ ಉತ್ತರ ಆಪ್ಷನ್ ಬಿ ಮೂರು ದಿನ. ಸಾವಿನ ಮೂರು ದಿನಗಳ ನಂತರ ನೀವು ಹೊಸ ಜನ್ಮವನ್ನು ಪಡೆಯುತ್ತೀರಿ ಎಂದು ಶಾಸ್ತ್ರದಲ್ಲಿ ಹೇಳಲಾಗುತ್ತದೆ. ಪ್ರಶ್ನೆ ಎರಡು, ಲೈಂಗಿಕತೆಯಿಂದ ಮಹಿಳೆಯರಿಗೆ ಯಾವ ಕಾಯಿಲೆ ಬರುವುದು ಕಡಿಮೆ? ಆಪ್ಷನ್ಸ್ ಎ ಹೃದಯಾಘಾತ, ಬಿ ಮೆದುಳು ಜ್ವರ, ಸಿ ಪೈಲ್ಸ್ ಮತ್ತು ಡಿ ಸ್ತನ ಕ್ಯಾನ್ಸರ್. ಸರಿಯಾದ ಉತ್ತರ ಆಪ್ಷನ್ ಡಿ ಸ್ತನ ಕ್ಯಾನ್ಸರ್. ಲೈಂಗಿಕತೆಯನ್ನು ಹೊಂದಿರುವ ಮಹಿಳೆಯರಿಗೆ ಸ್ತನದ ಕ್ಯಾನ್ಸರ್ ಬರುವ ಕಾಯಿಲೆ ತುಂಬ ಕಡಿಮೆಯಾಗಿರುತ್ತದೆ. ಪ್ರಶ್ನೆ ಮೂರು, ನಿದ್ರೆಯಲ್ಲಿ ಒಬ್ಬರು ಕನಸನ್ನು ಕಾಣುತ್ತಿರುವುದು ಹೇಗೆ ತಿಳಿಯುತ್ತದೆ? ಆಪ್ಷನ್ಸ್ ಎ ಗೊರಕೆಯಿಂದ, ಬಿ ಕನವರಿಕೆಯಿಂದ, ಸಿ ಕಣ್ಣಿನ ಚಲನೆಯಿಂದ ಮತ್ತು ಡಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಕಣ್ಣಿನ ಚಲನೆಯಿಂದ. ನಿದ್ರೆಯಲ್ಲಿ ಯಾರಾದರೂ ಕಣ್ಣಿನಲ್ಲಿ ಚಲನೆ ನಡೆಸುತ್ತಿದ್ದರೆ ಅವರು ಕನಸನ್ನು ಕಾಣುತ್ತಿದ್ದಾರೆ ಎಂದು ಅಧ್ಯಯನ ಹೇಳುತ್ತದೆ. ಪ್ರಶ್ನೆ ನಾಲ್ಕು, ಕ್ಯೂ ಆರ್ ಕೋಡ್ ಮೊದಲು ಎಲ್ಲಿ ಕಂಡುಹಿಡಿದರು? Options A China, B Japan, C Bharat ಮತ್ತು ಡಿ ಅಮೆರಿಕ. ಸರಿಯಾದ ಉತ್ತರ ಆಪ್ಷನ್ ಬಿ ಜಪಾನ್. ಹಲವಾರು ಸಂಶೋಧನೆಗಳ ತವರೂರಾದ ಜಪಾನ್ ಕ್ಯೂ ಆರ್ ಕೋಡನ್ನು ಕಂಡುಹಿಡಿದ ಮೊದಲ ದೇಶವಾಗಿದೆ. ಪ್ರಶ್ನೆ ಐದು, ಕೆಟ್ಟ ಅಗರಬತ್ತಿ ವಾಸನೆ ಯಾವ ಕಾಯಿಲೆ ತರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ? Options A lung cancer, B ಹೃದಯಾಘಾತ, ಸಿ ಚರ್ಮರೋಗ ಮತ್ತು ಡಿ ಆಸ್ತಮಾ. ಸರಿಯಾದ ಉತ್ತರ ಆಪ್ಷನ್ ಎ ಲಂಗ್ ಕ್ಯಾನ್ಸರ್. ಕೆಟ್ಟ ಅಗರಬತ್ತಿ ವಾಸನೆಯಿಂದ ಮನೆಯ ಮಕ್ಕಳಿಗೆ ಅಥವಾ ಹಿರಿಯರಿಗಾದರೂ ಲಂಗ್ ಕ್ಯಾನ್ಸರ್ ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಪ್ರಶ್ನೆ ಆರು, ಪ್ಯಾರಾಚೂಟ್ಗಳಲ್ಲಿ ಯಾವ ಗಾಳಿ ತುಂಬಿರಲಾಗುತ್ತದೆ? Options A helium, B hydrogen, C nitrogen ಮತ್ತು ಡಿ ಸಿ ಒ ಟು.
ಸರಿಯಾದ ಉತ್ತರ ಆಪ್ಷನ್ ಸಿ ನೈಟ್ರೋಜನ್. ಪ್ಯಾರಾಚೂಟ್ಗಳಲ್ಲಿ ನೈಟ್ರೋಜನ್ ತುಂಬಿರುವ ಕಾರಣ ಅದು ಬಲೂನ್ನಂತೆ ಮೇಲೇರಲು ಸಾಧ್ಯವಾಗುತ್ತದೆ. ಪ್ರಶ್ನೆ ಏಳು. ಸ್ನಾನ ಮಾಡುವ ಮೊದಲು ಒಂದು ಲೋಟ ನೀರು ಕುಡಿದರೆ ಏನಾಗುತ್ತದೆ? ಆಪ್ಷನ್ಸ್ ಎ ಬಿ ಪಿ ಕಡಿಮೆ, ಬಿ ತಲೆ ಸುತ್ತುವಿಕೆ, ಸಿ ಜೀರ್ಣಕ್ರಿಯೆಗೆ ಮತ್ತು ಡಿ ಆಯಾಸ ಕಡಿಮೆಯಾಗುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಎ ಬಿ ಪಿ ಕಡಿಮೆಯಾಗುತ್ತದೆ. ಪ್ರತಿ ಬಾರಿ ಸ್ನಾನ ಮಾಡುವ ಮೊದಲು ಒಂದು ಲೋಟ ನೀರು ಕುಡಿದರೆ ಬಿ ಪಿ ಕಡಿಮೆಯಾಗಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಎಂಟು. ರಕ್ತ ಹೆಚ್ಚಲು ಯಾವ ಸೊಪ್ಪು ತಿನ್ನಬೇಕು? ಆಪ್ಷನ್ಸ್ ಎ ಮೆಂತ್ಯ, ಬಿ ಪಾಲಕ್, ಸಿ ದಂಟು ಮತ್ತು ಡಿ ಸಬ್ಸಿಗೆ. ಸರಿಯಾದ ಉತ್ತರ ಆಪ್ಷನ್ ಬಿ ಪಾಲಕ್. ತಿಂಗಳಿಗೆ ಮೂರು ಬಾರಿಯಾದರೂ ಪಾಲಕ್ನಿಂದ ಮಾಡಿದ ಆಹಾರವನ್ನು ತಿನ್ನುವುದರಿಂದ ರಕ್ತ ಹೆಚ್ಚಾಗಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಒಂಬತ್ತು. ಮಾನವ ದೇಹದಲ್ಲಿ ಎಷ್ಟು ನರಗಳಿವೆ ಎಂದು ಅಂದಾಜಿಸಲಾಗಿದೆ? ಆಪ್ಷನ್ಸ್ ಎ ಒಂದು ಲಕ್ಷ, ಬಿ ಹತ್ತು ಸಾವಿರ, ಸಿ ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರ ಮತ್ತು ಡಿ ತೊಂಬತ್ತೊಂಬತ್ತು ಸಾವಿರದ ಐನೂರು. ಸರಿಯಾದ ಉತ್ತರ ಆಪ್ಷನ್ ಸಿ ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರ. ಮಾನವ ದೇಹದಲ್ಲಿ ಸರಿಸುಮಾರು ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರಗಳಷ್ಟು ನರಗಳಿವೆ ಎಂದು ಅಂದಾಜಿಸಲಾಗಿದೆ. ಪ್ರಶ್ನೆ ಹತ್ತು. ಅಜೀರ್ಣ ವ್ಯವಸ್ಥೆ ಕಡಿಮೆ ಮಾಡುವ ವಸ್ತು ಯಾವುದು? ಆಪ್ಷನ್ಸ್ ಎ ಜೀರಿಗೆ, ಬಿ ಹುಣಸೆ, ಸಿ ಚಕ್ಕೆ ಮತ್ತು ಡಿ ಲವಂಗ. ಸರಿಯಾದ ಉತ್ತರ ಆಪ್ಷನ್ ಡಿ ಲವಂಗ.